ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 14ನೇ ಅಧ್ಯಾಯ 29ರಿಂದ, Matthew chapter 14 verse 29 onwards. ಆಗ ಪೇತ್ರನು ಯೇಸುವಿನ ಬಳಿಗೆ ಹೋಗುವುದಕ್ಕೆ ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆದನು. ಆದರೆ ಗಾಳಿಯನ್ನು ನೋಡಿ ಭಯಪಟ್ಟು ಮುಣುಗುತ್ತಾ, ಸ್ವಾಮಿ, ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡನು. ಆ ಕ್ಷಣವೇ ಯೇಸು ಕೈ ಚಾಚಿ ಅವನನ್ನು ಹಿಡಿದು, ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹಪಟ್ಟೆ ಎಂದು ಹೇಳಿದನು. ನೋಡಿ, ಇಲ್ಲಿ ಯೇಸು ಸ್ವಾಮಿ ಕೈ ಚಾಚಿ ಪೇತ್ರನನ್ನು ಹಿಡಿದು ಮೇಲೆ ಕೆತ್ತುವ ಕಾರ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಯೇಸು ಸ್ವಾಮಿ ಪ್ರತಿ ಸಾರಿ, ಪ್ರತಿ ದಿನ, ಪ್ರತಿಯೊಂದು ವಿಚಾರದಲ್ಲಿಯೂ ನಮ್ಮನ್ನು ಕೈ ಚಾಚಿ ಹಿಡಿದು ನಮ್ಮನ್ನು ಮೇಲೆ ಕೆತ್ತಿದ ಕಾರಣ ನಾವು ಮುಳುಗಿ ಹೋಗಲಿಲ್ಲ ಎಂಬುದಾಗಿ ಇವತ್ತು ನೋಡಲಿದ್ದೇವೆ. ಹಾಲೆಲೂಯ. ಪೇತ್ರನು ಕಡಲ ಮೇಲೆ ನಡೆಯುತ್ತಾ ಇದ್ದಾಗ ಯೇಸು ಸ್ವಾಮಿಯ ಅಪ್ಪಣೆ ಮೇರೆಗೆ ನಡೆದನು. ಆದರೆ ಆ ಒಂದು ಬಿರುಗಾಳಿಯನ್ನು, ನೀರನ್ನು, ಅಲೆಗಳನ್ನು ನೋಡಿ ಹೆದರಿ ಭಯಪಟ್ಟು ಮುಣುಗುತ್ತಾ ಸ್ವಾಮಿಯನ್ನು ಕರೆದನು. ಆಗ ಸ್ವಾಮಿ ತನ್ನ ಕೈ ಚಾಚಿ ಆತನನ್ನು ಹಿಡಿದು ಮೇಲೆ ಕೆತ್ತಿದರು, ಅವನನ್ನು ಪಾರು ಮಾಡಿದರು. ಆಗ ಮತ್ತೆ ಅವನನ್ನು ದೋಣಿಗೆ ಕರ್ಕೊಂಡು ಹೋದರು. ಬಿರುಗಾಳಿ ನಿಂತು ಹೋಯಿತು. ಇದೆಲ್ಲ ನೋಡುವಾಗ ಈ ಸಂದರ್ಭದಿಂದ ಇವತ್ತು ನಾವು ಕಲಿತುಕೊಳ್ಳಬೇಕಾದ, ದೇವರು ಇವತ್ತು ನಿಮ್ಮೊಟ್ಟಿಗೆ ಹೇಳುವ ಸಂದೇಶ ಏನು, ಹೇಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ ದೇವರು ನನಗೆ ಹೇಳಿದ ಮುಖ್ಯ ಒಂದು ಸಂದೇಶ, ದೇವರು ಕೈ ಚಾಚಿ ನಮ್ಮನ್ನು ಹಿಡಿಯದೆ ಹೋದರೆ. ಹಲ್ಲೆಲೂಯ. ಬಿರುಗಾಳಿಯು ಭಯಂಕರವಾಗಿತ್ತು, ಅದು ಅಬ್ಬರಿಸುತ್ತಾ ಇತ್ತು, ಆ ಬಿರುಗಾಳಿ ಬೋರ್ಗರೆಯುತ್ತಾ ಇತ್ತು. The wind was very bad, ಅಂದರೆ ಪರಿಸ್ಥಿತಿ ತುಂಬ ತುಂಬ ಮೋಸವಾಗಿತ್ತು. ಅವನು ಭಯಪಟ್ಟನು, ಅವನು ಮುಳುಗುತ್ತಾ, he began to sink ಎಂಬುದಾಗಿ ಬೈಬಲ್ ಹೇಳ್ತಾ ಇದೆ. ಅವನು ಮುಳುಗುತ್ತಾ ಹೋದನು. He started to sink. ಆದರೆ ದೇವರು ಅವನನ್ನು ಮುಳುಗಲು ಬಿಡಲಿಲ್ಲ. ಇವತ್ತು ದೇವರು ಇದನ್ನೇ ನಿಮಗೆ ಕೂಡ ಮಾಡುತ್ತಾ ಇದ್ದಾರೆ. ಇದುವರೆಗೂ ಇದನ್ನೇ ಮಾಡಿದ್ದಾರೆ, ಇನ್ನು ಮುಂದೆ ಕೂಡ, ಇವತ್ತು ಕೂಡ ಅದನ್ನೇ ಮಾಡುತ್ತಾರೆ, ಇನ್ನು ಮುಂದೆ ಕೂಡ ಅದನ್ನೇ ಮಾಡುತ್ತಾರೆ. ಇಫ್ ದೇವರು ನಮ್ಮ ಕೈ ಹಿಡಿದು ನಮ್ಮನ್ನು ಎತ್ತದೆ ಹೋಗಿದ್ದರೆ, He always stretches his hand. ಆತನು ಕೈ ಚಾಚಿ, ಕೈ ಚಾಚಿ, ಕೈ ಚಾಚಿ ಇವತ್ತು ಕೂಡ ಕೈ ಚಾಚುತ್ತಾ ಇದ್ದಾರೆ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಕೈ ಚಾಚಿ ನಿಮ್ಮನ್ನು ಮೇಲೆ ಕೆತ್ತುತ್ತಾ ಇದ್ದಾರೆ. ಆದ ಕಾರಣ ನೀವು ಮುಳುಗಿ ಹೋಗುವುದಿಲ್ಲ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಮುಳುಗುವ ಪರಿಸ್ಥಿತಿಯಲ್ಲಿ ಇದ್ದೀರಾ? ಸಾಲದಲ್ಲಿ ಮುಳುಗಿ ಬಿಡುತ್ತೇವೋ, ರೋಗದಲ್ಲಿ ಮುಳುಗಿ ಬಿಡುತ್ತೇವೋ, ಪರಿಸ್ಥಿತಿಯಲ್ಲಿ ಬಿರುಗಾಳಿಯಲ್ಲಿ ಮುಳುಗಿ ಬಿಡುತ್ತೀವೋ, ಕಷ್ಟದಲ್ಲಿ, ಆಪತ್ತಿನಲ್ಲಿ ನಾನು ಮುಳುಗಿ ಬಿಡುತ್ತೇನೋ ಎಂಬುದಾಗಿ ನೀನು ಭಯಪಡುತ್ತಾ ಇದ್ದರೆ ದೇವರು ಹೇಳುತ್ತಾ ಇದ್ದಾರೆ, ಸಂದೇಹ ಪಡಬೇಡ, ವಿಶ್ವಾಸವಾಗಿರು. ನೀನು ಮುಳುಗಿ ಹೋಗುವುದಕ್ಕೆ ನಾನು ನಿನ್ನನ್ನು ನೀರಿನ ಮೇಲೆ ನಡೆಯುವಂತೆ ಮಾಡಲಿಲ್ಲ. ಪೇತ್ರನನ್ನು ಕರೆದದ್ದು ದೇವರು, ನಿಮ್ಮನ್ನು ಕರೆದದ್ದು ದೇವರು. ಈಗ ನಿನ್ನ ಸ್ಥಿತಿ ನಿನ್ನನ್ನು ಮುಳುಗಿಸುತ್ತಾ ಇರಬಹುದು, ಮುಳುಗುತ್ತಾ ಇದ್ದೇನೆ ಎಂಬುದಾಗಿ ನಿನಗೆ ತೋಚುತ್ತಾ ಇದ್ದರೂ ಪರವಾಗಿಲ್ಲ, ದೇವರು ತನ್ನ ಕೈ ಚಾಚಿ ನಿನ್ನನ್ನು ಎತ್ತುವುದಕ್ಕೆ, ಹಾಲೆಲೂಯ್ಯ, ನಿನ್ನನ್ನು ಸಿದ್ಧ ಮಾಡುವುದಕ್ಕೆ ರೆಡಿಯಾಗಿದ್ದಾರೆ. ಈ ಪೇತ್ರನನ್ನು ಎಬ್ಬಿಸಿದರು ಮಾತ್ರವಲ್ಲದೆ ಈ ಪೇತ್ರನ ಮುಖಾಂತರವಾಗಿ ಎಷ್ಟೋ ಜನರನ್ನು ಕೈ ಹಿಡಿದು ಎಬ್ಬಿಸುವಂತೆ ಮಾಡಿದರು. ಸತ್ತವರೊಳಗಿಂದ ರೋಗಿಗಳನ್ನು ಕೈ ಹಿಡಿದು ಎಬ್ಬಿಸುವಂತೆ ಪೇತ್ರನನ್ನು ಸಿದ್ಧ ಮಾಡಿದರು. ನೀನು ಮುಳುಗಿ ಹೋಗುವುದಿಲ್ಲ, ಆದರೆ ಮುಳುಗಿ ಹೋಗುವವರನ್ನ ನೀನು ಕೈ ಹಿಡಿದು ಮೇಲಕ್ಕೆತ್ತುವುದಕ್ಕೆ ದೇವರು ನಿನ್ನನ್ನು ಬಲಶಾಲಿಯಾಗಿ ನಿನ್ನನ್ನು ತನ್ನ ಕೆಲಸದಲ್ಲಿ ನಿನ್ನನ್ನು ಉಪಯೋಗ ಮಾಡುವುದಕ್ಕೆ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ಹಾಲೆಲೂಯ. ಇವತ್ತು ಕೂಡ ಓ thank you lord, ದೇವರ ಕೈ ನಿನಗೆ ನೇರವಾಗಿ ಚಾಚುತ್ತಾ ಇದ್ದಾರೆ. Hallelujah. God's hand is ready to lift you up immediately, immediately. Hallelujah. ಆ ಕ್ಷಣದಲ್ಲೇ, ಹಾಲೆಲೂಯ, ಆ ಕ್ಷಣದಲ್ಲೇ ನಿನ್ನ ಬಾಯಿಂದ ಸ್ವಾಮಿ, ಪೇತ್ರನು ಸ್ವಾಮಿ ಅಂದಾಗ, hallelujah, next second, hallelujah, within second ಅಪ್ಪ ಪೇತ್ರನನ್ನು ಕೈ ಇಟ್ಟು ಕೈ ಹಿಡಿದು ಈ ಮೇಲಕ್ಕೆತ್ತಿದ ಅದೇ ಯೇಸು ಸ್ವಾಮಿ ಇವತ್ತು ನಿನ್ನನ್ನು ಕೂಡ ಎತ್ತುತ್ತಾ ಇದ್ದಾರೆ, ನಿಮ್ಮನ್ನು ಎತ್ತುತ್ತಾ ಇದ್ದಾರೆ. ಮಗಳೇ, ಮಗನೇ, ನಿನ್ನನ್ನು ಎತ್ತುತ್ತಾ ಇದ್ದಾರೆ. ನೀನು ಮುಳುಗುವುದಿಲ್ಲ, ಭಯಪಡಬೇಡ, ಸಂದೇಹ ಪಡಬೇಡ, ಬಿಟ್ಟು ಕೊಡಬೇಡ. ದೇವರನ್ನು ಹಿಡಿದುಕೋ, ದೇವರನ್ನು ಕೂಗುವುದನ್ನು ನಿಲ್ಲಿಸಿಕೊಡಬೇಡ, ನಿಲ್ಲಿಸಬೇಡ. Hallelujah. Don't stop, don't stop. Hallelujah. Don't stop trusting in Him. Don't stop calling Him. Just keep on calling. Hallelujah. He will never drown. All those who call upon His name, ಆತನನ್ನು ಕೂಗಿಕೊಳ್ಳುವ ಯಾರು ಮುಳುಗಿ ಹೋಗುವುದಿಲ್ಲ. ಯೇಸುವಿನ ನಾಮದಲ್ಲಿ ಮುಳುಗುವ ಪರಿಸ್ಥಿತಿಗಳು ಬದಲಾಗಲಿ. ಮುಳುಗುತ್ತಾ ಇರುವ ಆ ಒಂದು ಸ್ಥಿತಿಯಿಂದ ಹೊರಗಡೆ ಬರುವಿರಿ ಯೇಸುವಿನ ನಾಮದಲ್ಲಿ, ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ ಯೇಸಪ್ಪ. ಅಪ್ಪ, ನಿನ್ನ ಮಕ್ಕಳು ಮುಳುಗಬಾರದು, ಮುಳುಗುವುದಿಲ್ಲ ಸ್ವಾಮಿ, ನೀನು ಮುಳುಗುವಳು ಬಿಡುವುದಿಲ್ಲ. ಕೈ ಎತ್ತುವ ದೇವರು ಸ್ವಾಮಿ. ಪಾತಾಳದಲ್ಲಿ ಇದ್ದರೂ ಮೇಲಕ್ಕೆತ್ತುವವರು, ಗರ್ಭದಲ್ಲಿ ಇದ್ದರೂ ಪಾತಾಳದ ಗರ್ಭ, ಸಮುದ್ರದ ಗರ್ಭದಲ್ಲಿ ಇದ್ದರೂ ನೀನು ಮೇಲಕ್ಕೆತ್ತುವ ದೇವರಾಗಿದ್ದಿ. ಯಾವ ಗುಂಡಿಯಲ್ಲಿ ಇದ್ದರೂ ಮೇಲಕ್ಕೆತ್ತುವ ದೇವರು. ಈಗಲೇ ನಿನ್ನ ಕೈ ಅವರನ್ನು ಹಿಡಿದು ಮೇಲಕ್ಕೆತ್ತುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಕೈ ಮುಟ್ಟುಗೈಯಲ್ಲ. ಹಾಲೆಲೂಯ. ಅವರು ನಿಮ್ಮನ್ನು ಯಾವ ಆಳದಲ್ಲಿ ಇದ್ದರೂ, ಹಾಲೆಲೂಯ, ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ, ನಿಮ್ಮನ್ನು ತಯಾರಿ ಮಾಡುತ್ತಾರೆ, ನಿಮ್ಮನ್ನು ಆಶೀರ್ವದಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.